ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರ nonhk ವಿಭಾಗದ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮುಂದುವರಿಸೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಐವತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ನಾವು ಈಗ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀವಿ. ಈಗ ಅದರ ಮುಂದುವರಿದ ಭಾಗ ವಿವರಣಾತ್ಮಕ ಪ್ರಶ್ನೋತ್ತರಗಳಿರುತ್ತೆ, ಎರಡು ಅಂಕ ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳು. ಇವತ್ತಿನ ಸೆಷನ್ನಲ್ಲಿ ನಾನು ಎರಡು ಅಂಕದ ಐದು ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಂಥವರು ನಮ್ಮ ಪ್ರಮೋದ್ ಸರ್ ಅವರು. ಅವರು ಬರೆದಿರುವಂತಹ ಉತ್ತರವನ್ನು ನಿಮ್ಮ ಮುಂದೆ ಆ್ಯಸ್ it is present ಮಾಡ್ತೀನಿ. ಓಕೆ, ಸೊ ಇದು ಎರಡು ಅಂಕದ ಪ್ರಶ್ನೆಗಳಾಗಿದ್ದರೂ ಕೂಡ ಇಲ್ಲಿ ಬರೆದಿರುವಂತಹ ಒಂದು ವಿವರಣೆ ಇದೆಯಲ್ಲ, ಇದು ಮೂರು ಅಂಕದ ಪ್ರಶ್ನೋತ್ತರಗಳಿಗೂ ಇದೇ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೂರು ಅಂಕಕ್ಕೂ ಕೂಡ ಹೆಲ್ಪ್ ಆಗೋ ರೀತಿಯಲ್ಲಿ ಉತ್ತರವನ್ನು ಬರೆಯಲಾಗಿದೆ. ಓಕೆ, ಸೊ ಈಗ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ. ಪ್ರಶ್ನೆ ಸಂಖ್ಯೆ ಐವತ್ತೊಂದು. ಯಾಕಂದರೆ ಐವತ್ತನೇ ಪ್ರಶ್ನೆವರೆಗೂ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅದಾದಮೇಲೆ ಐವತ್ತೊಂದನೇ ಸಂಖ್ಯೆಯಿಂದ ಪ್ರಶ್ನೆ ಆರಂಭವಾಗುವಂಥದ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಇದೇ ರೀತಿ ಇರುತ್ತೆ. ನೀವು ಪ್ರಶ್ನೆ ಸಂಖ್ಯೆ ಕರೆಕ್ಟಾಗಿ ಹಾಕಿ ಆನ್ಸರನ್ನು ಬರೀಬೇಕು. ಪ್ರಶ್ನೆಗಳನ್ನು ಬರೆಯುವಂತಹ ಅವಶ್ಯಕತೆ ಇರೋದಿಲ್ಲ. ಮತ್ತು ನೀವು ಪ್ರಶ್ನೆಗಳನ್ನು ಬರಿತಾ ಕೂತ್ಕೊಂಡ್ರೆ ಆನ್ಸರ್ ಬರೆಯೋದಕ್ಕೆ ಸಮಯವೇ ಸಾಲಲ್ಲ. ಓಕೆ, ಪ್ರಶ್ನೆಗಳನ್ನು ಬರೆಯುವಂತಹ ಅವಶ್ಯಕತೆ ಇರೋದಿಲ್ಲ. ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸೊ ಹಾಗಾಗಿ ಅದನ್ನು ಇಲ್ಲಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಕರೆಕ್ಟಾಗಿ ಹಾಕಿ ಉತ್ತರವನ್ನು ಬರಿತಾ ಹೋಗಿ. ಓಕೆ, ಇಲ್ಲಿ ಹೆಡ್ಡಿಂಗಲ್ಲಿ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು. ಎರಡು ಅಂಕದ ಪ್ರಶ್ನೆಗಳಿಗೆ ನೀವು ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಆದರೆ ಇಲ್ಲಿ ಬರೆದಿರುವಂತಹ ಒಂದು ವಿವರಣೆ ಏನಿದೆ ಅಲ್ಲ, ಇದು ಮೂರು ಅಂಕಕ್ಕೆ ಇದೇ ಪ್ರಶ್ನೆಯನ್ನು ಕೇಳಿದರೆ ನೀವು ಈ ಒಂದು ಉತ್ತರವನ್ನು ಬರೆದ್ರೆ ಸಮಂಜಸವಾಗಿರುತ್ತೆ. ಓಕೆ, ಸೊ ಈಗ ಈ ಒಂದು ಪ್ರಶ್ನೆಗೆ ಉತ್ತರ ಏನಿದೆ ಅಂತ ನೋಡೋಣ. ಹಳ್ಳಿಯ ಮಾನವ ಸಮುದಾಯದ ಅಂತ ಇದೆ. ಇದು ಹಳ್ಳಿಯು, ಓಕೆ, ಹಳ್ಳಿಯು ಮಾನವ ಸಮುದಾಯದ ಮೂಲ ರೂಪವಾಗಿದೆ. ಹಳ್ಳಿಯ ಬಗೆಗಳು ಮತ್ತು ಗಾತ್ರ ಪ್ರದೇಶದಿಂದ ಪ್ರದೇಶಕ್ಕೆ ವ್ಯತ್ಯಾಸ ಹೊಂದುತ್ತವೆ. ಪ್ರತಿಯೊಂದು ಸಮಾಜ ಅಥವಾ ಸಮುದಾಯವು ತನ್ನದೇ ಆದಂತಹ ಒಂದು ಜೀವನ ಕ್ರಮ, ಆಚಾರ ವಿಚಾರ, ರೀತಿ ನೀತಿ, ಸಂಘ ಸಂಸ್ಥೆಗಳು, ನಿಯಮ ಕಾನೂನು ವ್ಯವಸ್ಥೆಗಳನ್ನು ಹೊಂದಿದ್ದು ತನ್ನದೇ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುತ್ತದೆ. ಅಂತೆಯೇ ಗ್ರಾಮೀಣ ಸಮುದಾಯದ ಲಕ್ಷಣಗಳು ಇಂತಿವೆ. ಇದೆಲ್ಲವೂ ಕೂಡ ಗ್ರಾಮೀಣ ಸಮುದಾಯದ ಲಕ್ಷಣಗಳಾಗತ್ತೆ. ಒಂದನೇದಾಗಿ ಸಾರ್ವತ್ರಿಕತೆ, ಇನ್ನು ಎರಡನೇದಾಗಿ ಗ್ರಾಮವು ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ ಅನ್ನುವಂಥದ್ದು, ಮೂರನೇದಾಗಿ ಪ್ರಾಥಮಿಕ ಹಾಗೂ ಕೌಟುಂಬಿಕ ಸಂಬಂಧಗಳ ಪ್ರಭಾವ ಹೆಚ್ಚಾಗಿರುತ್ತೆ, ಸರಳ ಆರ್ಥಿಕ ಜೀವನ ಇರುವಂಥದ್ದು ಮತ್ತು ನೆರೆ ನೆರೆಹೊರೆ ಉತ್ತಮವಾಗಿರುತ್ತೆ, ಉತ್ತಮ ಸಹಕಾರ ಇರುವಂಥದ್ದು. ಇನ್ನು ಆರನೇದಾಗಿ ಅತಿ ಧಾರ್ಮಿಕತೆ ಮತ್ತು ಸಂಪ್ರದಾಯತೆ ಸಾಂಪ್ರದಾಯಿಕತೆ ಅಂದರೆ ನಮ್ಮ ಒಂದು ಸಂಪ್ರದಾಯ, ಸಂಸ್ಕೃತಿ ಇದೆಲ್ಲವೂ ಕೂಡ ಹಳ್ಳಿಗಳಲ್ಲಿ, ಗ್ರಾಮೀಣ ಸಮಾಜದಲ್ಲಿ ಇನ್ನೂ ಕೂಡ ಜೀವಂತವಾಗಿರುವಂಥದ್ದು. ಇನ್ನು ಏಳನೇದಾಗಿ ಸಾಮುದಾಯಿಕ ಪ್ರಜ್ಞೆ, ಎಂಟನೇದಾಗಿ ಸಾಮಾಜಿಕ ಐಕ್ಯತೆ, ಒಂಬತ್ತನೇದು ಸಾಮಾಜಿಕ ನಿಯಂತ್ರಣ, ಹತ್ತನೇದಾಗಿ ಜಾತಿ ಮತ್ತು ಅವಿಭಕ್ತ ಕುಟುಂಬ. ಇದೆಲ್ಲವೂ ಕೂಡ ಗ್ರಾಮೀಣ ಸಮಾಜದ ಲಕ್ಷಣಗಳಾಗಿರುವಂಥದ್ದು. ನೀವು ಎರಡು ಅಂಕಕ್ಕೆ ಬರೆಯೋದಾದರೆ ಈ ಹತ್ತು ಪಾಯಿಂಟ್ಗಳನ್ನು ನೀವು ಬರೆದ್ರೆ ಉತ್ತಮವಾಗಿರುತ್ತೆ. ಓಕೆ, ಒಂದು ಒಂದು ಲೈನಲ್ಲಿ ಒಂದು ಪೀಠಿಕೆಯನ್ನು ಬರೆದ್ರೆ ಉತ್ತಮ. ನಿಮಗೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಆಗಿತ್ತು ಅಂದರೆ ನೀವು ಅಷ್ಟನ್ನು ಬರೀರಿ, ಇಲ್ಲಾಂದರೆ ಈ ಹತ್ತು ಪಾಯಿಂಟ್ಗಳನ್ನು ಬರೆದ್ರೂ ಕೂಡ ನಿಮಗೆ ಎರಡು ಅಂಕಕ್ಕೆ ಎರಡು ಅಂಕ ಕೊಡ್ತಾರೆ. ಯಾಕಂದರೆ ಇಲ್ಲೇನು ಪೂರ್ತಿ ಸೆಂಟೆನ್ಸ್ ಇಲ್ಲ. ಗ್ರಾಮೀಣ ಸಮುದಾಯದ ಲಕ್ಷಣಗಳು ಈ ಕೆಳಗಿನಂತಿವೆ ಅಂತ ಬರೆದು ಈ ಹತ್ತು ಪಾಯಿಂಟ್ಗಳನ್ನು ಬರೆದ್ರೆ ಸಾಕಾಗತ್ತೆ. ಓಕೆ, ನಮಗೆ ಇಲ್ಲಿ ವಿವರಣೆ ಏನು ಕೇಳಿಲ್ಲ, ನೀವು ಪ್ರಶ್ನೆಯನ್ನು ನೋಡ್ಕೊಳ್ಬೇಕು. ಗ್ರಾಮೀಣ ಸಮಾಜದ ಲಕ್ಷಣಗಳೇನು ಅಂತ ಅಷ್ಟೇ ಕೊಟ್ಟಿದ್ದಾರೆ, ಅದನ್ನು ವಿವರಿಸಿ ಅಂತ ಕೇಳೋದಿಲ್ಲ ಎರಡು ಅಂಕದ ಪ್ರಶ್ನೆಗಳಿಗೆ. ಓಕೆನಾ? ಇನ್ನು ಮೂರು ಅಂಕದ ಪ್ರಶ್ನೆಗಳನ್ನ ಪ್ರಶ್ನೆಗಳನ್ನು ಕೇಳಿದರೆ ಇದಿಷ್ಟು ಪೀಠಿಕೆ ಒಂದೆರಡು ಮೂರು ಲೈನಲ್ಲಿ ಪೀಠಿಕೆ ಬರೆದು ಇದಿಷ್ಟನ್ನು ಬರೆದ್ರೆ ಸಾಕಾಗತ್ತೆ. ಓಕೆ, ಸೊ ಈಗ ಈ ಒಂದು ಪ್ರಶ್ನೆಗೆ ಉತ್ತರ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐವತ್ತೆರಡನೇ ಪ್ರಶ್ನೆ, ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ ಗಣನೀಯವಾಗಿದ್ದರೂ ಅವು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿವೆ, ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸಣ್ಣ ಕೈಗಾರಿಕೆಗಳ ಮಹತ್ವ ಬಹಳ ಗಣನೀಯವಾಗಿದ್ದರೂ ಕೂಡ ಅದು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಅದಕ್ಕೆ ಕಾರಣಗಳೇನು ಅನ್ನೋದನ್ನು ನಾವು ಬರೆದು ಅದಕ್ಕೆ ಒಂದು ಸಮರ್ಥನೆಯನ್ನು ಕೊಡೋ ರೀತಿಯಲ್ಲಿ ಉತ್ತರವನ್ನು ಬರೀಬೇಕಾಗತ್ತೆ. ಈಗ ಬರೆದಿರುವಂತಹ ಒಂದು ವಿವರಣೆ ಇದೆಯಲ್ಲ, ಇದು ಮೂರು ಅಂಕಕ್ಕೂ ಕೂಡ ಹೆಲ್ಪ್ ಆಗೋ ರೀತಿಯಲ್ಲಿ ಬರೆಯಲಾಗಿದೆ. ಓಕೆ, ಇದನ್ನು ನೀವು ಶಾರ್ಟ್ ಮಾಡಿಕೊಂಡು ಎರಡು ಅಂಕಕ್ಕೆ ಬರೀಬೇಕಾಗತ್ತೆ. ಭಾರತ ಮೂಲತಃ ಹಳ್ಳಿಗಳಿಂದ ಕೂಡಿರುವ ದೇಶ. ಅಗಾಧವಾಗಿ ಬೆಳೆಯುತ್ತಿರುವಂತಹ ಜನಸಂಖ್ಯೆ, ಬಡತನ, ನಿರುದ್ಯೋಗ, ಆದಾಯ ಅಸಮಾನತೆ, ಪ್ರಾದೇಶಿಕ ಅಸಮತೋಲನ ಮುಂತಾದ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಭಾರತದಲ್ಲಿ ಸಣ್ಣ ಕೈಗಾರಿಕೆಗಳು ವಿಶೇಷ ಮಹತ್ವವನ್ನು ಪಡೆದಿದೆ. ಭಾರತದ ಉದ್ಧಾರ ಸಣ್ಣ ಮತ್ತು ಗೃಹ ಕೈಗಾರಿಕೆಗಳ ಅಭಿವೃದ್ಧಿಯಿಂದ ಮಾತ್ರ ಸಾಧ್ಯ ಎಂದು ಮಹಾತ್ಮ ಗಾಂಧೀಜಿಯವರು ನಂಬಿದ್ದರು. ಈಗ ನಾವು ಇಂತಹ ಒಂದು ಪ್ರಶ್ನೆಗಳನ್ನು ಬರೆಯುವಾಗ ನಮಗೆ ಗೊತ್ತಿರುವಂತಹ ಪ್ರಮುಖ ಹೇಳಿಕೆಗಳನ್ನು ಬರೆಯೋದ್ರಿಂದ ನಮ್ಮ ಉತ್ತರ ಹೆಚ್ಚು ಸಮಂಜಸವಾಗಿರುತ್ತೆ. ಈಗ ನಾವು ನೆಕ್ಸ್ಟ್ ಉತ್ತರ ಏನು ಬರೀಬೇಕು ಅಂದರೆ, ಈಗ ನಾವು ಇದಿಷ್ಟು ಪೀಠಿಕೆಯನ್ನು ಬರೆದು ನೆಕ್ಸ್ಟ್ ಉತ್ತರ, ರಾಷ್ಟ್ರದ ಅರ್ಥವ್ಯವಸ್ಥೆಯಲ್ಲಿ ಸಣ್ಣ ಕೈಗಾರಿಕೆಗಳ ಮಹತ್ವ ಗಣನೀಯವಾಗಿದ್ದರೂ ಅವುಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿವೆ. ಸಮಸ್ಯೆಗಳು ಯಾವುದು ಅನ್ನೋದನ್ನು ಪಟ್ಟಿ ಮಾಡಲಾಗಿದೆ. ಬಂಡವಾಳದ ಕೊರತೆ ಅಂದರೆ ಹಣಕಾಸಿನ ಸಮಸ್ಯೆ, ಎರಡನೇದಾಗಿ ಕಚ್ಚಾ ಸಾಮಗ್ರಿಗಳ ಕೊರತೆ, ಮೂರನೇದು ಯಂತ್ರೋಪಕರಣಗಳ ಸಮಸ್ಯೆ, ನಾಲ್ಕನೇದಾಗಿ ಮಾರುಕಟ್ಟೆ ಸಮಸ್ಯೆ, ಐದನೇದು ದೊಡ್ಡ ಕೈಗಾರಿಕೆಗಳಿಂದ ಸ್ಪರ್ಧೆ, ಆರನೇದು ಅದಕ್ಷ ಆಡಳಿತ, ಏಳನೇದಾಗಿ ತರಬೇತಿ ಮತ್ತು ಸಂಶೋಧನೆ ಸೌಲಭ್ಯದ ಕೊರತೆ, ಇನ್ನು ಕೊನೆಯದಾಗಿ ಸ್ಥಳೀಯ ತೆರಿಗೆಗಳ ಹೊರೆ. ಇದಿಷ್ಟು ಏನಾಗುತ್ತೆ ಸಣ್ಣ ಕೈಗಾರಿಕೆಗಳ ಒಂದು ಸಮಸ್ಯೆಗಳಾಗಿರುವಂಥದ್ದು. ಓಕೆ, ಸೊ ಇದಕ್ಕೆ ಸರ್ಕಾರವೇ ಪರಿಹಾರವನ್ನು ಒದಗಿಸ್ಕೊಡ್ಬೇಕಾಗತ್ತೆ. ತಮ್ಮ ಯೋಜನೆಗಳಲ್ಲಿ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಯನ್ನು ಪರಿಗಣಿಸಿ ಅದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟು ಯೋಜನೆಗಳನ್ನು ಮುಂದಿನ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಡೋದ್ರ ಮೂಲಕ ಅದಕ್ಕೆ ಪರಿಹಾರವನ್ನು ತಂದುಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನು ಕನ್ಕ್ಲೂಷನಲ್ಲಿ ಬರೀಬೋದು. ನೀವು ಇದನ್ನೆಲ್ಲ ಬರಿಬೇಕು ಅಂದರೆ ಒಂದು ಲೈನಲ್ಲಿ, ಒಂದು ಅಥವಾ ಎರಡು ಲೈನಲ್ಲಿ ಪೀಠಿಕೆಯನ್ನು ಬರೀರಿ. ಅನಂತರ ಉತ್ತರ ಏನಿದೆಯಲ್ಲ ಅದನ್ನು ಪಾಯಿಂಟ್ ವೈಸ್ ಬರೆದು ಅನಂತರ ಕನ್ಕ್ಲೂಷನ್ ಬರೀರಿ. ಯಾವಾಗ ಮೂರು ಅಂಕಕ್ಕೆ ಕೇಳಿದರೆ, ಎರಡು ಅಂಕಕ್ಕೆ ಕೇಳಿದರೆ ಜಸ್ಟ್ ಒಂದು ಪೀಠಿಕೆ ರೀತಿಯಲ್ಲಿ ಒಂದು ಸೆಂಟೆನ್ಸ್ ಪೀಠಿಕೆ ಬರೆದು ಆಮೇಲೆ ಅದಕ್ಕೆ ಆನ್ಸರ್ಸ್ ಯಾವುದು ಪರ್ಟಿಕ್ಯುಲರ್ ಆಗಿ ಪ್ರಶ್ನೆ ಕೇಳಿರ್ತಾರೋ ಸೊ ಅದನ್ನು ಪಾಯಿಂಟನ್ನ ಅದನ್ನ ಪಾಯಿಂಟ್ ಔಟ್ ಮಾಡಿಕೊಂಡು ಆನ್ಸರನ್ನು ಬರೀಬೇಕಾಗತ್ತೆ. ಓಕೆ, ಸೊ ಈಗ ಇದು ನಿಮಗೆ ಮೂರು ಅಂಕಕ್ಕೆ ಕೇಳಿದರೆ ಇಷ್ಟನ್ನು ಬರೀರಿ, ಎರಡು ಅಂಕಕ್ಕೆ ಕೇಳಿದರೆ ಇದನ್ನು ಶಾರ್ಟ್ ಮಾಡಿಕೊಂಡು ಆನ್ಸರ್ನ ಬರೀಬೇಕಾಗತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐವತ್ತ್ಮೂರನೇ ಪ್ರಶ್ನೆ, ಶಿಥಿಲೀಕರಣದ ಮೂರು ವಿಧಗಳನ್ನು ಹೆಸರಿಸಿ ಅಂತ ಕೊಡಲಾಗಿದೆ. ಇದು ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಯಾಗಿದ್ದು, ಈಗ ನಾವು ಮೊದಲನೇದಾಗಿ ಶಿಥಿಲೀಕರಣ ಅಂದರೆ ಏನು ಅಂತ ಬರೀಬೇಕಾಗತ್ತೆ. ವಾಯುಮಂಡಲದ ಉಷ್ಣಾಂಶ, ಗಾಳಿ, ಮಳೆ ಮುಂತಾದವುಗಳಿಂದ ಶಿಲೆಗಳು ಒಡೆದು ಚೂರಾಗುವಂತಹ ಮತ್ತು ಕ್ಷೀಣಿಸುವಂತಹ ಒಂದು ಸ್ವಾಭಾವಿಕ ಪ್ರಕ್ರಿಯೆಯನ್ನು ನಾವು ಶಿಥಿಲೀಕರಣ ಅಂತ ಹೇಳ್ತೀವಿ. ಶಿಥಿಲೀಕರಣದ ಮೂರು ವಿಧಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಅದನ್ನು ಹೆಸರಿಸಬೇಕಷ್ಟೇ. ಇಲ್ಲಿ ನೋಡಿ, ಶಿಥಿಲೀಕರಣದ ಮೂರು ವಿಧಗಳು: ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ. ರಾಸಾಯನಿಕ ಶಿಥಿಲೀಕರಣದಲ್ಲಿ ನಾಲ್ಕು ವಿಧಗಳು ಬರುತ್ತೆ. ಆಮ್ಲಜನಕದ ಸಂಯೋಜನೆಯಿಂದ ಶಿಥಿಲೀಕರಣ ಆಗುವಂಥದ್ದು, ಮತ್ತು ಇಂಗಾಲದ ಸಂಯೋಜನೆ, ಜಲ ಸಂಯೋಜನೆ ಮತ್ತು ದ್ರಾವಣೀಕರಣ, ಇವುಗಳಿಂದ ರಾಸಾಯನಿಕ ಶಿಥಿಲೀಕರಣ ಆಗುವಂಥದ್ದು. ಇನ್ನು ಮೂರನೇದಾಗಿ ಜೈವಿಕ ಶಿಥಿಲೀಕರಣ. ಇವು ಇವೆಲ್ಲವೂ ಕೂಡ ಶಿಥಿಲೀಕರಣದ ವಿಧಗಳಾಗಿರುತ್ತೆ. ಎರಡು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಸೊ ಹಾಗಾಗಿ ಎರಡು ಅಂಕಕ್ಕೆ ನೀವು ಇಷ್ಟನ್ನು ಬರೀಲೇಬೇಕಾಗತ್ತೆ. ಸೊ ಇದಿಷ್ಟನ್ನು ಬರೆದ್ರೆ ಎರಡಕ್ಕೆ ಎರಡು ಅಂಕವನ್ನು ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐವತ್ನಾಲ್ಕನೇ ಪ್ರಶ್ನೆ, ಮಾಹಿತಿ ಸಮಾಜವು ಇಂದು ಅತ್ಯಂತ ವೇಗವಾಗಿ ಬೆಳೆಯುತ್ತಿದೆ ಎಂಬುದನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ನೋಡೋಣ. ಮಾಹಿತಿ ಸಮಾಜವು ಇಂದಿನ ಆಧುನಿಕ ಜಗತ್ತಿನಲ್ಲಿ ಹಲವು ಅಂಶಗಳ ಮೂಲಕ ವೇಗವಾಗಿ ಬೆಳೆಯುತ್ತಿದೆ ಎಂದು ನಾವು ಭಾವಿಸಬಹುದು. ಅದಕ್ಕೆ ಅನೇಕ ಅಂಶಗಳು ಪ್ರಭಾವ ಬೀರುತ್ತದೆ. ಮಾಹಿತಿ ಸಮಾಜ ಎನ್ನುವುದು ಎಲ್ಲ ವರ್ಗದವರಿಗೂ ಅವಶ್ಯಕವಾಗಿರುವುದರಿಂದ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಈಗ ಮೊದಲನೆಯ ಪಾಯಿಂಟ್ ಏನು ಅಂದರೆ, ಮಾಹಿತಿ ಸಮಾಜದಲ್ಲಿ ಜನರು ಏನೇ ಸೌಲಭ್ಯಗಳನ್ನು ಮತ್ತು ಕುಂದುಕೊರತೆಗಳನ್ನು ನೆರವೇರಿಸಿಕೊಳ್ಳಲು ಮಾಹಿತಿ ಸಮಾಜದ ಕಡೆ ಮೊರೆ ಹೋಗುವುದು ಸಹಜವಾಗಿದೆ. ಇನ್ನು ಎರಡನೇ ಪಾಯಿಂಟು, ಮುಂದಿನ ಜೀವನಕ್ಕೆ ಅವಶ್ಯಕತೆ ಇರುವ ಶಿಕ್ಷಣ, ವಾಣಿಜ್ಯ, ಕೈಗಾರಿಕೆ ಇನ್ನೂ ಮುಂತಾದ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಸಮ್ ಮಾಹಿತಿಗೆ ಸಮಾಜ ಸಹಾಯಕವಾಗುತ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿ ಹೊಸ ತಂತ್ರಜ್ಞಾನದ ಪರಿಕರಗಳ ಉಪಯೋಗ ಹೆಚ್ಚಾಗಿರುತ್ತದೆ. ಇನ್ನು ನಾಲ್ಕನೇ ಪಾಯಿಂಟು, ಕಂಪ್ಯೂಟರ್ ಜ್ಞಾನದ ಉಪಯೋಗವು ಇಲ್ಲಿ ಹೆಚ್ಚಾಗಿದ್ದು ಜ್ಞಾನ ವಿನಿಮಯದ ಮುಖ್ಯ ಮೂಲ ಇದೇ ಆಗಿದೆ. ಕಂಪ್ಯೂಟರ್ಗಳು ಮಾಹಿತಿ ಕಣಜವಾಗುತ್ತಿವೆ ಅನ್ನುವಂಥ ಅಂಶವನ್ನು ಬರೆದ್ರೆ ನಮ್ಮ ಉತ್ತರ ಕಂಪ್ಲೀಟ್ ಆಗುವಂಥದ್ದು. ಸೊ ಇಲ್ಲಿ ಪೀಠಿಕೆಯನ್ನು ಕಡಿಮೆ ಮಾಡ್ಕೊಳ್ಬೇಕು. ಎರಡು ಅಂಕಕ್ಕೆ ಕೇಳಿದರೆ ಪೀಠಿಕೆಯನ್ನು ಬರೆಯುವಂತಹ ಅವಶ್ಯಕತೆ ಇಲ್ಲ. ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಕೇಳಿದರೆ ಮಾತ್ರ ನೀವು ಪೀಠಿಕೆಯನ್ನು ಬರೀರಿ. ಇಲ್ಲಿ ನೀವು ನಾಲ್ಕು ಪಾಯಿಂಟ್ ಇದೆಯಲ್ಲ, ಇದನ್ನು ಬರ್ಕೊಂಡ್ರೆ ಸಾಕಾಗತ್ತೆ ಎರಡು ಅಂಕಕ್ಕೆ. ಫಸ್ಟು, ಸೆಕೆಂಡು ಮತ್ತು ಥರ್ಡ್, ಫೋರ್ತ್ ಪಾಯಿಂಟ್ಸನ್ನು ನೋಟ್ ಮಾಡಿಕೊಂಡು ನಾವು ಇದನ್ನು ನಾಲ್ಕು ಪಾಯಿಂಟ್ಸನ್ನು ಬರೆದ್ರೆ ಸಾಕು. ಓಕೆ, ಮೂರು ಅಂಕಕ್ಕೆ ಕೇಳಿದರೆ ಜಸ್ಟ್ ಒಂದೆರಡು ಲೈನಲ್ಲಿ ಪೀಠಿಕೆಯನ್ನು ಬರೀರಿ. ಒಬ್ಬರು ಕಮೆಂಟ್ ಮಾಡಿದರು, ಸೊ ಹಾಗಾಗಿ ಇದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಪೀಠಿಕೆ ಮತ್ತು ಕನ್ಕ್ಲೂಷನ್ನ ಬರೆದ್ರೆ ನಮ್ಮ ಉತ್ತರ ಕಂಪ್ಲೀಟ್ ಆಗುತ್ತೆ ಮೂರು ಅಂಕಕ್ಕೆ ಕೇಳಿದಾಗ. ಓಕೆ, ಸೊ ಅದನ್ನು ಬರೆಯುವಂಥ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ನೀವು ಎಷ್ಟು ಬರೆದು ಬರೆದು ಪ್ರಾಕ್ಟೀಸ್ ಮಾಡ್ತೀರೋ ಅದು ನಿಮ್ಮ ಒಂದು ಡಿಸ್ಕ್ರಿಪ್ಟಿವ್ ಎಕ್ಸಾಮ್ಸಿಗೆ ಬಹಳ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ರೈಟಿಂಗ್ ಪ್ರಾಕ್ಟೀಸ್ ಮಾಡಿ, ಫಾಸ್ಟಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳೇಬೇಕು. ಯಾಕಂದರೆ ಸಮಯ ಇರೋದೇ ಎರಡು ಗಂಟೆ ಇರುತ್ತೆ. ಎರಡು ಗಂಟೆಯಲ್ಲಿ ನಾವು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಡಿಸ್ಕ್ರಿಪ್ಟಿವ್ ಆನ್ಸರ್ಸಿಗೆ ಟೂ ಅವರ್ಸ್ ಇರುತ್ತೆ. ಓಕೆ, ಮಲ್ಟಿಪಲ್ ಚಾಯ್ಸ್ ಅದಕ್ಕೆ ಒನ್ ಅವರ್ ಇರುತ್ತೆ. ಸೊ ಅದು ಅಷ್ಟು ಸಮಯ ಬೇಕಾಗಲ್ಲ, ಆದರೆ ಡಿಸ್ಕ್ರಿಪ್ಟಿವಿಗೆ ತುಂಬ ಸಮಯ ಬೇಕು. ಆದರೆ ಅಲ್ಲಿ ಸಮಯದ ಅಭಾವ ಇರುತ್ತೆ. ಸೊ ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಉತ್ತರವನ್ನು ಬರಿಬೇಕಾಗತ್ತೆ. ಸೊ ಅದರಿಂದನೇ ನಿಮಗೆ ಈಗಲಿಂದನೇ ಹೇಳ್ತಾ ಇರುವಂಥದ್ದು, ರೈಟಿಂಗನ್ನು ಪ್ರಾಕ್ಟೀಸ್ ಮಾಡಿ, ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. ನಾನು ಮಾಡುವಂತಹ ಕ್ಲಾಸ್ಗಳನ್ನು ನೀವು ಬರ್ಕೊಳ್ತಾ ಹೋದರೆ ಎಷ್ಟೋ ಪ್ರಾಕ್ಟೀಸ್ ಮಾಡ್ದಂಗೆ ಆಗುತ್ತೆ. ಸೊ ಇವತ್ತಿಂದ ಇನ್ನೂ ನೋಟ್ಸ್ ಬರೆಯೋದಕ್ಕೆ ಆರಂಭ ಮಾಡಿಲ್ಲ ಅಂದರೆ ಈಗಲಿಂದನಾದರೂ ಆರಂಭ ಮಾಡಿಕೊಡಿ. ನೋಟ್ಸ್ಗಳನ್ನು ಪರ್ಚೇಸ್ ಮಾಡಿ ಪ್ರತಿಯೊಂದು ಸಬ್ಜೆಕ್ಟಿಗೂ ಪ್ರತಿಯೊಂದು ನೋಟ್ಸನ್ನು ಇಟ್ಟರೆ ಒಳ್ಳೆಯದು. ಓಕೆನಾ? ಸೊ ಇದಿಷ್ಟನ್ನು ಹೇಳ್ತಾ ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐವತ್ತೈದನೇ ಪ್ರಶ್ನೆ, ಸಾಹಿತ್ಯ ಕ್ಷೇತ್ರಕ್ಕೆ ಗಂಗರು ನೀಡಿದ ಕೊಡುಗೆಗಳೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಸೊ ಉತ್ತರವನ್ನು ನೋಡೋಣ. ಸಾಹಿತ್ಯಾಭಿಮಾನಿಗಳಾದ ಗಂಗರಾಜರು ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡ ಭಾಷೆಗಳಿಗೆ ಪ್ರೋತ್ಸಾಹವನ್ನು ನೀಡಿದ್ದರಿಂದ ಹಲವಾರು ಗ್ರಂಥಗಳು ರಚನೆ ಆಗ್ತವೆ. ಇಲ್ಲಿ ಯಾರು ಯಾವ ಕೃತಿಯನ್ನು ಬರೆದಿದ್ದಾರೆ ಅನ್ನುವಂತಹ ಅಂಶವನ್ನು ಪಟ್ಟಿ ಮಾಡಲಾಗಿದೆ. ಇಮ್ಮಡಿ ಮಾಧವನು ದತ್ತಕ ಸೂತ್ರಕ್ಕೆ ಟಿಪ್ಪಣಿ ಬರೆದನು. ದುರ್ವಿನೀತನು ಶಬ್ದಾವತಾರ ಸಂಸ್ಕೃತ ಕೃತಿಯನ್ನು ರಚಿಸಿದನಲ್ಲದೆ ಗುಣಾಢ್ಯನ ವಡ್ಡಕಥೆಯನ್ನು ಸಂಸ್ಕೃತಕ್ಕೆ ಅನುವಾದ ಮಾಡಿದನು. ಇನ್ನು ನೆಕ್ಸ್ಟು ಶ್ರೀಪುರುಷನು ಗಜಶಾಸ್ತ್ರವನ್ನು ಗಜಶಾಸ್ತ್ರ ಅನ್ನುವಂಥ ಕೃತಿಯನ್ನು ರಚಿಸ್ತಾನೆ. ಎರಡನೆಯ ಶಿವಮಾಧವನು ಗಜಾಷ್ಟಕ ಕನ್ನಡ ಕೃತಿಯನ್ನು ರಚಿಸಿದನು. ಕವಿ ಹೇಮಸೇನನು ರಾಘವ ಪಾಂಡಿವಿ ಅನ್ನುವಂತಹ ಕೃತಿಯನ್ನು ರಚಿಸ್ತಾನೆ. ವಾದಿಬಸಿಂಹನು ಗದ್ಯ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿ ಅನ್ನುವಂತಹ ಕೃತಿಯನ್ನು ಬರೀತಾನೆ. ಇನ್ನು ನೇಮಿಚಂದ್ರನು ದ್ರವ್ಯಸಾರ ಸಂಗ್ರಹ ಅನ್ನುವಂತಹ ಕೃತಿಯನ್ನು ರಚಿಸಿದ್ರೆ, ಚಾವುಂಡರಾಯನು ಚಾವುಂಡರಾಯ ಪುರಾಣವನ್ನು ರಚಿಸಿ ಪ್ರಸಿದ್ಧನಾದನು ಅನ್ನುವಂತಹ ಅಂಶವನ್ನು ಬರೆಯಲಾಗಿದೆ. ಓಕೆ, ಸೊ ಇದಿಷ್ಟು ಅಂಶಗಳೇನಾಗುತ್ತೆ ಗಂಗರು ನೀಡಿದಂತಹ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರು ನೀಡಿರುವಂತಹ ಪ್ರಮುಖ ಕೊಡುಗೆಗಳಾಗಿರುತ್ತೆ. ಈ ಎಲ್ಲ ಅಂಶಗಳನ್ನು ನೀವು ನೋಟ್ ಮಾಡ್ಕೊಳ್ಬೇಕು. ಯಾರು ಯಾವ ಕೃತಿಯನ್ನು ಬರೆದಿದ್ದಾರೆ ಅನ್ನುವಂತಹ ಅಂಶಗಳನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಯಾಕಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹೊಂದಿಸಿ ಬರೀರಿ ರೀತಿಯಲ್ಲಾದರೂ ಕೇಳ್ಬೋದು ಅಥವಾ ಸಿಂಗಲ್ ಲೈನಲ್ಲಾದರೂ ಕೇಳ್ಬೋದು. ಸೊ ಎಲ್ಲ ಕೃತಿಗಳನ್ನು ನೆನ್ಪಿಟ್ಕೊಳ್ಬೇಕು. ಓಕೆ, ಸೊ ಈ ಎಲ್ಲ ಅಂಶಗಳನ್ನು ನೆನ್ಪಿಟ್ಕೊಂಡ್ರೆ ಇದು ಎರಡು ಅಂಕಕ್ಕೂ ಹೆಲ್ಪ್ ಆಗುತ್ತೆ, ಮೂರು ಅಂಕಕ್ಕೂ ಹೆಲ್ಪ್ ಆಗುತ್ತೆ, ಮಲ್ಟಿಪಲ್ ಚಾಯ್ಸಿಗೂ ಕೂಡ ಹೆಲ್ಪ್ ಆಗುವಂತಹ ಅಂಶಗಳು. ಸೊ ಇದಿಷ್ಟು ಪ್ರಶ್ನೆಗಳನ್ನು ಇವತ್ತು ನಿಮ್ಮೊಂದಿಗೆ ಡಿಸ್ಕಷನ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಸೆಷನ್ನಲ್ಲಿ ಮತ್ತೆ ಐದು ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಸೊ ಈಗ ನೋಟ್ಸನ್ನು ಬರ್ಕೊಳ್ಳೋದು ಬರ್ಕೊಳ್ತಾ ಇರೋರಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಐದೈದು ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಕ್ಲಾಸುಗಳು ಕಂಟಿನ್ಯೂ ಆಗ್ತಾ ಇರುತ್ತೆ, ಕಂಪ್ಲೀಟ್ ಮಾಡಿಕೊಡುವಂತಹ ಜವಾಬ್ದಾರಿ ನಂದು. ಓಕೆ, ಈ ಎಲ್ಲ ಪ್ರಶ್ನೋತ್ತರಗಳು ಮುಗಿದ ಮೇಲೆ ನೆಕ್ಸ್ಟು ಟೂ ತೌಸಂಡ್ ಸೆವೆಂಟೀನಿಂದ ಆರಂಭ ಮಾಡ್ತೀನಿ. ಜೊತೆಗೆ ಕನ್ನಡ ಕೂಡ ನಾನು ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Two thousand nine sorry two thousand nineteen okay two thousand nineteen H K ವಿಭಾಗದ ಪ್ರಶ್ನೆ ಪತ್ರಿಕೆಯನ್ನು ನಾನು ಸಾಲ್ವ್ ಮಾಡಿದ್ದೆ. ಈಗ nonhk ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರ ನೋಟ್ಸನ್ನು ಬರೆದ ತಕ್ಷಣವೇ ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಈಗ ಸೋಷಿಯಲ್ ನೋಟ್ಸ್ಗಳನ್ನು ಯಾರು ಮಾಡ್ಕೊಳ್ತಾ ಇದ್ದೀರೋ ಮಾಡ್ಕೊಳ್ತಾ ಹೋಗಿ, ಅದು ನಿಮಗೆ ನೆಕ್ಸ್ಟ್ ಮುಂದಿನ ಅಧ್ಯಯನಕ್ಕೆ ಅನುಕೂಲ ಆಗುತ್ತೆ. ಓಕೆ, ಇವತ್ತು ಕಂಪ್ಯೂಟರ್ ಕ್ಲಾಸ್ ಕೂಡ ಒಂದು ಮಾಡಿದ್ದೀನಿ, ಯಾರು ನೋಡಿಲ್ವೋ ಅದನ್ನು ನೋಡಿ ನೋಟ್ಸನ್ನು ಮಾಡ್ಕೊಳ್ತಾ ಹೋಗಿ. ಓಕೆನಾ? ಇವತ್ತಿನ ಈ ಒಂದು ಸೆಷನ್ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಒಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ಸೆಷನ್ ಇಲ್ಲಿಗೆ ಮುಗಿಸ್ತೀನಿ. Thank you all.